ಪಿರಿಯಾಪಟ್ಟಣ ತಾಲೂಕು ಕಗ್ಗುಂಡಿ ತಂಬಾಕು ಹರಾಜು ಮಾರುಕಟ್ಟೆಗೆ ಸಂಸದರಾದ ಯದುವೀರ್ ಒಡೆಯರ್ ಅವರು ಭೇಟಿ ನೀಡಿ ತಂಬಾಕು ಹರಾಜು ಪ್ರಕ್ರಿಯೆ ವೀಕ್ಷಿಸಿ ರೈತರನ್ನ ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ತಂಬಾಕು ಬೆಳೆ ಕಾರ್ಡ್ದಾರರಿಗೆ ಶುಲ್ಕರಹಿತವಾಗಿ ತಂಬಾಕು ಮಾರಾಟ ಮಾಡಲು ಅವಕಾಶ ನೀಡಿದ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿ ಮಾತನಾಡಿದ ಅವರು, ತಂಬಾಕು ಬೆಳೆಗಾರರು ಎದುರಿಸುತ್ತಿರುವ ಹಲವು ಸಮಸ್ಯೆಗಳನ್ನು ಪರಿಹರಿಸುವ ಸಂಬಂಧ ಕೇಂದ್ರ ಸರ್ಕಾರದೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಹಂತ ಹಂತವಾಗಿ ಬಗೆಹರಿಸಲಾಗಿದೆ. ಮೈಸೂರು ಭಾಗ ಸೇರಿದಂತೆ ರಾಜ್ಯದಲ್ಲಿ ಬೆಳೆಯುವ ತಂಬಾಕು ವಿಶ್ವ ದರ್ಜೆ ಮಾರುಕಟ್ಟೆಯಲ್ಲಿ ಉತ್ತಮ ಗುಣಮಟ್ಟದ ಹೆಸರು ಪಡೆದಿದೆ. ಈ ಬಾರಿ ಸಮಸ್ಯೆ ಪರಿಹಾರ ತಡವಾಗಿದ್ರೂ ಮುಂದಿನ ಬಾರಿಯಿಂದ ತಂಬಾಕು ಬೆಳೆಗಾರರಿಗೆ ಮಾರಾಟ ಸಂದರ್ಭ ಯಾವುದೇ ತೊಂದರೆ ಎದುರಾಗದಂತೆ ಅಗತ್ಯ ಕ್ರಮ ವಹಿಸಲಾಗುವುದು ಹಾಗೂ ತಂಬಾಕು ಬೆಳೆಯಲು ಅವಶ್ಯವಿರುವ ಬೀಜ ಹಾಗೂ ಔಷಧಿ ಪರಿಕರಗಳನ್ನು ನಿಗದಿತ ಸಮಯದಲ್ಲಿ ವಿತರಿಸಲು ಕ್ರಮ ಕೈಗೊಂಡು ರೈತರ ಹಿತ ಕಾಪಾಡಲಾಗುವುದು. ರೈತರು ಸೇರಿದಂತೆ ಸಾರ್ವಜನಿಕರೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಅವರು ಎದುರಿಸುತ್ತಿರುವ ಸಮಸ್ಯೆ ಬಗೆಹರಿಸುವ ಜೊತೆಗೆ ಮೂಲಭೂತ ಸೌಕರ್ಯ ಅಭಿವೃದ್ಧಿಗೂ ಆದ್ಯತೆ ನೀಡಲಾಗುವುದು ಎಂದರು. ಈ ಸಂದರ್ಭ ಪಿರಿಯಾಪಟ್ಟಣ ತಾಲೂಕು ಬಿಜೆಪಿ ಅಧ್ಯಕ್ಷ ಕೊಪ್ಪ ರಾಜೇಂದ್ರ, ಮುಖಂಡರಾದ ಟಿ ರಮೇಶ್, ಲೋಕಪಾಲಯ್ಯ ಸೇರಿ ತಂಬಾಕು ಮಂಡಳಿ ಹಾಗೂ ಖರೀದಿದಾರರ ಕಂಪನಿ ಅಧಿಕಾರಿಗಳು ಮತ್ತಿತರರು ಇದ್ದರು.
ನಮ್ಮ ಎಲ್ಲ ತಂಬಾಕು ಬೆಳೆಗಾರರಿಗೆ ನನ್ನ ನಮಸ್ಕಾರಗಳು. ಇವತ್ತು ಗೊತ್ತಿರೋ ಹಾಗೆ ನಮ್ಮ ಏನು ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ, ಅವರಿಗೆ ಮಾರಾಟಕ್ಕಾಗಿ ಇವತ್ತು ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಪ್ರಧಾನಮಂತ್ರಿಯಾದ ಶ್ರೀ ನರೇಂದ್ರ ಮೋದಿ ಅವರು ಮತ್ತು ನಮ್ಮ ಕಾಮರ್ಸ್ ಏನು ಮಿನಿಸ್ಟ್ರಿ ಸಚಿವರಾದ ಶ್ರೀ ಪಿಯೂಷ್ ಗೋಯಲ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅವರು ದೊಡ್ಡ ಮನ್ಸು ಮಾಡಿ ಏನೇ ಒಂದು ಮುಂದೆ ಏನು ಚುನಾವಣೆ ಇಲ್ಲದೆ ಬರೀ ನಿಮ್ಮ ಹಿತದೃಷ್ಟಿಗಾಗಿ ಏನೇ ಒಂದು ಫೀಸ್ ಇಲ್ಲದೇನೆ ನಿಮ್ಮ ಕಾರ್ಡ್ ಹೋಲ್ಡರ್ಸ್ಗೋಸ್ಕರ ಇವತ್ತು ಮಾರಾಟ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಬರೀ ಈ ವರ್ಷ ಅಲ್ಲ, ಮುಂದೆನೂ ಸಹ ಈ ಕೆಲವು ಇದು ಸ್ವಲ್ಪ ತಡ ಆಗಿದೆ, ಕೆಲವು ಗೊಂದಲಗಳಿಂದ ತಡ ಆಗಿದೆ. ಮುಂದೆ ಮುಂದಿನ ವರ್ಷದಿಂದ ಆದಷ್ಟು ಬೇಗ ನಿಮ್ಮ ಕಾರ್ಡ್ ಹೋಲ್ಡರ್ಸ್ದು ಸುಮಾರು ಹದಿಮೂರು ಸಾವಿರ ಕಾರ್ಡ್ ಹೋಲ್ಡರ್ಸ್ ಇದೆ, ಸಪ್ಲಿಮೆಂಟ್ರಿ ಆದಾಯದಿಂದ ನಿಮಗೂ ಕೂಡ ಒಂದು ಒಳ್ಳೇದಾಗಬೇಕು ಅಂತ ಅವ್ರ ಜೊತೆ ಮಾತುಕತೆ ಮಾಡಿದ್ದೀವಿ. ಅದ್ರ ಬಗ್ಗೆನೂ ಕೂಡ ಅವರು ಸಂಶೋಧನೆ ಸಂಶೋಧನೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಿಮಗೆ ತಂಬಾಕು ಬೆಳಲಿಕ್ಕೆ ಏನೇನು ಉತ್ಪನ್ನಗಳು ಬೇಕಾಗಿದೆ, ಇದು ಗೊಬ್ಬರ ಇರ್ಬೋದು ಇತ್ಯಾದಿ, ಅದೆಲ್ಲನೂ ಕೂಡ ನಿಮಗೆ ಯಾವ ರೀತಿ ಕಮ್ಮಿ ರೇಟಲ್ಲಿ ಕೊಡಿಸ್ಬೋದು ಅದರದ್ದು ಕೂಡ ಸಂಶೋಧನೆ ಮಾಡಬೇಕು ಅಂತ ಅವ್ರು ಮನವಿ ಮಾಡಿಸಿದ್ದೀನಿ. ಎಲ್ಲ ಒಳ್ಳೆಯ ಒಂದು ಬೆಳವಣಿಗೆ ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಆಗ್ತಾ ಇದೆ. ಅವರು ಯಾವತ್ತೂ ಇಲ್ಲಿ ನಮ್ಮ ಮೈಸೂರು ಭಾಗದ ಒಂದು ತಂಬಾಕು ಬೆಳೆಗಾರರಿಗೆ ವಿಶೇಷವಾದ ಕಾಳಜಿ ಇದೆ. ಯಾಕೆಂತಂದ್ರೆ ನಿಮ್ಮ ತಂಬಾಕು ಬರೀ ಇಲ್ಲಿ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಪ್ರಸಿದ್ಧವಾಗಿರುವಂಥದ್ದು ಒಂದು ಬೆಲೆ. ಸೊ ಅದಕ್ಕಾಗಿ ಯಾವತ್ತೂ ಒಂದು ವಿಶೇಷವಾದ ಕಾಳಜಿ ಇದೆ. ಈ ಒಂದು ಶುರು ಆಗಿರ್ತಕ್ಕಂಥದ್ದು ಇವತ್ತಿಂದ ಒಳ್ಳೆ ರೀತಿ ಮುಂದುವರಿಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ತಾವೆಲ್ಲರೂ ತಾಳ್ಮೆಯಿಂದ ಈ ಒಂದು ದಿನಕ್ಕೆ ನೀವು ಇದ್ದಿದ್ದೀರಾ, ಅದಕ್ಕಾಗಿ ನಿಮಗೂ ಕೂಡ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ನಿಮ್ಮ ಜೊತೆಗೆ ಯಾವತ್ತೂ ಇದ್ದೇ ಇದ್ದೀವಿ. ನಿಮ್ಮ ಮುಂದಿನ ಬರುವಂಥದ್ದು ಏನು ತಮ್ಮ ಅಭಿವೃದ್ಧಿಗಾಗಿ ಇರ್ಬೋದು, ತಮ್ಮ ನಿರಂತರವಾಗಿ ತಮ್ಮ ಒಂದು ಹಿತಕ್ಕಾಗಿ ನಾವು ಕೆಲಸ ಮಾಡುವಂಥದ್ದು ನಮ್ಮ ಕರ್ತವ್ಯ ಆಗುತ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಜೈ ಹಿಂದ್, ಜೈ.